Hosadurga Pancha TV ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಹೊಸದುರ್ಗ ತಾಲೂಕಿನ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜಾ ಕಾರ್ಯಕ್ರಮ ದಿನಾಂಕ 12/5/2025ರ ಸೋಮವಾರ ಕರ್ನಾಟಕ ಸರ್ಕಾರ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಸನ್ಮಾನ್ಯ ಶ್ರೀ ಬಿಜಿ ಗೋವಿಂದಪ್ಪನವರು ತಾಲೂಕಿನ ಕೈನೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳಲ್ಲಿ ಕೆಳಕಂಡ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಕೈನಾಡು ಗ್ರಾಮ ಪಂಚಾಯಿತಿ ಈರಣ್ಣಪಾಳ್ಯ ಗ್ರಾಮದ ಕೃಷ್ಣಮೂರ್ತಿ ಮನೆಯಿಂದ ಅಂಗನವಾಡಿ ಮುಖಾಂತರ ತಿಮ್ಮಣ್ಣನ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ 7 ಲಕ್ಷಗಳು. ಕೈನಾಡು ಗ್ರಾಮ ಪಂಚಾಯಿತಿ ಗೊಲ್ಲರಹಳ್ಳಿ ಗ್ರಾಮದಲ್ಲಿ ಸಿಸಿ ರಸ್ತೆ ನಿರ್ಮಾಣ 30 ಲಕ್ಷಗಳು. ಕೈನಾಡು ಗ್ರಾಮ ಪಂಚಾಯಿತಿ ಮೇಘಸಂದ್ರ ಗ್ರಾಮದ ಮುಖ್ಯ ರಸ್ತೆಯಿಂದ ಮೇಘಸಂದ್ರ ಪ್ರೌಢಶಾಲೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ 25 ಲಕ್ಷಗಳು. ಕೈನಾಡು ಗ್ರಾಮ ಪಂಚಾಯಿತಿ ಕೈನಾಡು ಗ್ರಾಮದ ಶ್ರೀರಾಂಪುರ ಮುಖ್ಯ ರಸ್ತೆಯಿಂದ ಕೈನಾಡು ಕೆರೆ ಕೋಡಿಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಭೂಮಿ ಪೂಜೆ ಹಾಗೂ ಸಮಾರಂಭ 55 ಲಕ್ಷಗಳು. ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ನಾಯಿಗೆರೆ ಚಂದ್ರಣ್ಣ, ಕಾಂಗ್ರೆಸ್ ಹಿರಿಯ ಮುಖಂಡರು, ಶಿವಣ್ಣ ನಗರದ ಘಟಕದ ಅಧ್ಯಕ್ಷರು, ಅಜಯ್ ಕಾರೇಹಳ್ಳಿ, ದೀಪಿಕಾ ಸತೀಶ್ ಜಿಲ್ಲಾ ಕೆಡಿಪಿ ಸಮಿತಿ ಸದಸ್ಯರು, ಪೂಜಾ ಸಂಜಯ್ ಶ್ರೀರಾಂಪುರ ಬ್ಲಾಕ್ ಮಹಿಳಾ ಕಾಂಗ್ರೆಸ್, ಕೈನೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅರಲಹಳ್ಳಿ ಎಸ್ ಪ್ರಸನ್ನಕುಮಾರ್, ಪಿಡಿಒ ಅಧಿಕಾರಿ ಶ್ರೀನಿಧಿ ಮೇಡಂ, ಸದಸ್ಯರು ಚಂದ್ರಶೇಖರಪ್ಪ, ಮಹೇಶ್ವರಪ್ಪ, ಹನುಮಂತಪ್ಪ, ಜಯರಾಮ್ ನಾಯ್ಕ, ನೇರಲಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಟರಾಜ್, ಬೊಮ್ಮನಹಳ್ಳಿ ಶಿವಮೂರ್ತಿ, ಲಕ್ಕಿಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ತಿಮ್ಮಣ್ಣ, ಸಿದ್ದೇಶ್ ಮೇಘಸಂದ್ರ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸೇರಿದಂತೆ ಪಕ್ಷದ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.